ಜನಾರ್ದನ್ ರೆಡ್ಡಿ ಮಗನ ಸಿನಿಮಾ ಕತೆ ಏನಾಯ್ತು? ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಅವರ ಮಗ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡ್ತಾರೆ ಅನ್ನೋ ಸುದ್ದಿ ತುಂಬಾ ವರ್ಷಗಳಿಂದ ಕೇಳಿ ಬರ್ತಿದೆ. ಅದಕ್ಕಾಗಿ ಎಲ್ಲಾ ರೀತಿಯಲ್ಲೂ ತಯಾರಿ ಕೂಡ ನಡೀತಾ ಇದೆ. ಚೊಚ್ಚಲ ಸಿನಿಮಾಗೆ ಕತೆ, ನಿರ್ದೇಶಕ ಎಲ್ಲವೂ ಸಜ್ಜಾಗಿದೆ ಅನ್ನೋ ಮಾತಿದೆ. ಆದ್ರೆ ಸದ್ಯಕ್ಕೆ ಆ ಸಿನಿಮಾದ ಬಗ್ಗೆ ಎಲ್ಲೂ ಕೂಡ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಇದೀಗ ಸ್ವತಃ ಜನಾರ್ದನ್ ರೆಡ್ಡಿ ಅವರ ಮಗ ಮಾಧ್ಯಮಗಳ ಮುಂದೆ ಬಂದಿದ್ದಾರೆ. ಬಳ್ಳಾರಿಯಲ್ಲಿ ಮತದಾನ ಮಾಡಲು ಬಂದಿದ್ದ ಕಿರೀಟಿ ರೆಡ್ಡಿ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ವಿದೇಶದಲ್ಲಿ ವ್ಯಾಸಂಗ ಮಾಡ್ತಿರೋ ರೆಡ್ಡಿ ಮಗ ಕಿರೀಟಿ ವೋಟ್ ಮಾಡೋದಕ್ಕಾಗಿ ನಾಲ್ಕು ದಿನ ಮುಂಚಿತವಾಗಿ ಬಂದಿದ್ದಾರಂತೆ. ಪೊಲಿಟಿಕಲ್ ಸೈನ್ಸ್ ಓದ್ತಿರೋ ಕಿರೀಟಿಗೆ ವೈಯಕ್ತಿಕವಾಗಿ ಚಿತ್ರರಂಗದಲ್ಲಿ ಗುರುತಿಸ್ಕೋಬೇಕು ಅನ್ನೋ ಗುರಿಯನ್ನ ಹೊಂದಿದ್ದಾರೆ. ಜನರಿಗೆ ಸೇವೆ ಮಾಡಬೇಕು ಅನ್ನೋ ಬಯಕೆ ಕೂಡ ಇದೆ. ಆದ್ರೆ ಸಿನಿಮಾ ಹೀರೋ ಆಗಿ ಜನರಿಗೆ ಮನರಂಜನೆ ಕೊಡಬೇಕು ಅನ್ನೋದು ಮೊದಲ ಆದ್ಯತೆ ಅಂತ ತಿಳಿಸಿದ್ದಾರೆ.
ಫೀಲ್ ಆಗ್ತಾ ಇದೆ ಫಸ್ಟ್ ಓಟ್ ಹಾಕ್ತಾ ಇದ್ರೆ?
First Voting
ಸೊ ತುಂಬಾ ಸಂತೋಷ ಆಗ್ತಾ ಇದೆ ಸರ್. ವೋಟ್ ಹಕ್ಕು ಚಲಾಯಿಸೋದು ನಮ್ಮ ಹಕ್ಕೇ ಅಲ್ಲ, ಅದು ನಮ್ಮ ಅರ್ಹತೆ ಮತ್ತು ನಮ್ಮ ಕರ್ತವ್ಯ ಕೂಡ. ಸೊ ನನ್ನ ಕರ್ತವ್ಯ ಇದ್ದಾಗ ನಾನು ಆ ಕಾರ್ಯ ಮಾಡಿದ್ದೇನೆ. ಸೊ ತುಂಬಾ ಗರ್ವವಾದಂತ ವಿಷಯ ನನಗೆ ಪರ್ಸನಲ್, ತುಂಬಾ ಸಂತೋಷ ಕೂಡ ಆಗ್ತದೆ.
ಇದೇ ಕಾರಣಕ್ಕಾಗಿ ಬಂದಿದ್ದ ಹೇಗೆ?
ಈ ಕಾರಣಕ್ಕೆ ನಾನು ನಾಲ್ಕು ದಿವಸ ಮುಂಚೆ ಬಂದಿದ್ದೇನೆ. ನನ್ನ ಎಕ್ಸಾಮ್ಸ್ ಇದಾವೆ ಇನ್ನೊಂದು ಐದು ದಿವಸದಲ್ಲಿ. ಆದರೂ ಈ ಕಾರಣದಿಂದಾಗಿ ನಾನು ಮಾಡ್ತಾ ಇರೋದು ಆನರ್ಸ್ ಪೊಲಿಟಿಕಲ್ ಸೈನ್ಸ್ ಮತ್ತು ಬಿಸ್ನೆಸ್ ಮ್ಯಾನೇಜ್ಮೆಂಟ್.
ಏನ್ ಓದ್ತಾ ಇರೋದು ಸರ್ ಸರ್ ಓದ್ತಾ ಇರೋದು? ಪ್ರತಿ ಸಾರಿನೂ ನೀವು ಇಡೀ ಫ್ಯಾಮಿಲಿಯಾಗಿ ನಿಮ್ಮ ತಂದೆಯವರು ಇಡೀ ಫ್ಯಾಮಿಲಿ ಜೊತೆಗೆ ಬಂದು ಓಟ್ ಹಾಕ್ತಾ ಇದ್ರು.
ಹೌದು.
ನಿಮ್ ಫಸ್ಟ್ Voting ಟೈಮಲ್ಲೇ ಇಲ್ಲ, ಏನ್ ಅನಿಸ್ತಾ ಇದೆ?
ಇಲ್ಲ, ಅವರು ವೋಟ್ ಹಕ್ಕು ನಿರಾಕರಣೆ ಆಗಿರೋ ವಿಷಯ ನಾನು ಕೇಳಿದಾಗ ತುಂಬಾ ದುಃಖಿತನಾದೆ. ಆದರೂ ಈ ಈ ಸಂದರ್ಭ ಸೂಕ್ತವಾದಂತಹ ಸಂದರ್ಭ ಅಲ್ಲ. ವಿಷಯದ ಬಗ್ಗೆ ಪ್ರಸ್ತಾಪಿಸೋದು, ಅದರ ಬಗ್ಗೆ ಜಾಸ್ತಿ ಮಾತು
ಸರ್, ಅವ್ರು ಹಿಂದೆ ಕೇಳಿ ಸರ್ ಅವರು.
ಪೊಲಿಟಿಕಲ್ ಸೈನ್ಸ್, ಇದು ಪೊಲಿಟಿಕಲ್ ಓದ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಮುಂದೆ ಫ್ಯೂಚರ್ ಪ್ಲಾನ್ ಇದೆಯಾ
ಮುಂದೆ ಏನಾದ್ರೂ ಆಂಬಿಷನ್ ಇದೆ
ಅದ್ರ ಬಗ್ಗೆ?
ತಂದೆಯವರ
ಅಲ್ಲ, ರಾಜಕೀಯಕ್ಕೆ ಬರೋ ಆಸೆ
ರಾಜಕೀಯ?
ರಾಜಕೀಯಕ್ಕೆ?
ಇದೆಯಾ?
ಜನಗಳಿಗೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಅಂತೂ ಖಂಡಿತ ಇದೆ. ಆದರೂ ನನ್ನ ಇಂಟ್ರೆಸ್ಟ್ ಪರ್ಸನಲ್ ಆಗಿ ಬಂದ್ಬಿಟ್ಟು ಚಿತ್ರರಂಗದಲ್ಲಿ ಇರೋದು. ಸೊ ನನ್ನ ಆಸೆ ಬಂದ್ಬಿಟ್ಟು ಒಂದು ಒಳ್ಳೆಯ ನಟನಾಗಿ ಎಲ್ಲರಿಗೆ ಮನೋರಂಜನೆ ನೀಡಬೇಕು ಅನ್ನೋದೇ ಬಿಟ್ಟು ಅದು ಮುಂದೆ ನೋಡ್ಬೇಕು.
ಎಲ್ಲಿವರೆಗೆ ಬಂತು?
ಹಾಗಿದ್ರೆ ಕಿರೀಟಿ ರೆಡ್ಡಿ ಮೊದಲ ಸಿನಿಮಾ ಯಾವುದು ಮತ್ತೆ ಹೇಗಿರತ್ತೆ? ಜನಾರ್ದನ್ ರೆಡ್ಡಿ ಅವರ ಮಗನನ್ನ ಸಿನಿಮಾದಲ್ಲಿ ಪರಿಚಯಿಸೋಕೆ ಎಲ್ಲಾ ಪೂರ್ವ ತಯಾರಿ ನಡೀತಾ ಇದೆ. ಇದಕ್ಕಾಗಿ ಡ್ಯಾನ್ಸ್, ಫೈಟ್ ಹೀಗೆ ಅಭಿನಯ ಕೂಡ ಕಲಿತಾ ಇದ್ದಾರಂತೆ ರೆಡ್ಡಿ ಮಗ. ಶಿಕ್ಷಣ ಮುಗಿಸಿ ಬಂದ್ಮೇಲೆ ಅಧಿಕೃತವಾಗಿ ಬೆಳ್ಳಿ ತೆರೆಗೆ ಬರಲಿದ್ದಾರೆ. ಸಿನಿಮಾ ಮಾಡಬೇಕು ಅನ್ನೋ ಗುರಿ ಇದ್ರೂ ರಾಜಕೀಯ ಬಿಡಲ್ಲ ಅನ್ನೋದಕ್ಕೆ ಅವರು ಆಯ್ಕೆ ಮಾಡಿಕೊಂಡಿರುವ ಕೋರ್ಸ್ ಚರ್ಚೆಗೆ ಕಾರಣವಾಗಿದೆ. ಸಿನಿಮಾ ನನ್ನ ಮೊದಲ ಆದ್ಯತೆ ಅಂತ ಹೇಳಿರುವ ಕಿರೀಟಿ ರಾಜಕೀಯ ಶಾಸ್ತ್ರದ ಬಗ್ಗೆ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇಲ್ಲೇ ಗೊತ್ತಾಗತ್ತೆ ರೆಡ್ಡಿ ಮಗ ರಾಜಕೀಯಕ್ಕೂ ಬರಬಹುದು ಅಂತ. ರೆಡ್ಡಿ ಮಗನ ಸಿನಿಮಾ ನಿರ್ದೇಶನ ಮಾಡೋಕೆ ಇಬ್ಬರು ಖ್ಯಾತ ನಿರ್ದೇಶಕರನ್ನ ಸಂಪರ್ಕ ಮಾಡಲಾಗಿದೆಯಂತೆ. ತೆಲುಗಿನ ಸ್ಟಾರ್ ಡೈರೆಕ್ಟರ್ ಪುರಿ ಜಗನ್ನಾಥ್ ಮತ್ತೆ ವಿ ವಿ ವಿನಾಯಕ್ ಅವರ ಹೆಸರು ಈ ಹಿಂದೆ ಕೇಳಿ ಬಂದಿತ್ತು. ಇವರಿಬ್ಬರಲ್ಲಿ ಒಬ್ರು ಕಿರೀಟಿಯನ್ನ ಪರಿಚಯಿಸಲಿದ್ದಾರಂತೆ. ಆದ್ರೆ ಅಧಿಕೃತವಾಗಿ ಇನ್ನೂ ಪ್ರಕಟವಾಗಿಲ್ಲ. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ರೆಡ್ಡಿ ಮಗನ ಮೊದಲ ಸಿನಿಮಾ ಎರಡು ಭಾಷೆಯಲ್ಲಿ ಬರಲಿದ್ಯಂತೆ. ಕನ್ನಡ ಮತ್ತೆ ತೆಲುಗಿನಲ್ಲಿ ಮಗನನ್ನ ಪರಿಚಯಿಸೋಕೆ ಮಾಜಿ ಸಚಿವರು ಪ್ಲಾನ್ ಮಾಡಿದ್ದಾರೆ. ಸದ್ಯ ವಿದೇಶದಲ್ಲಿ ಓದ್ತಿರೋ ಮಗ ಎಜುಕೇಶನ್ ಮುಗಿಸಿ ವಾಪಸ್ ಬರೋವರೆಗೂ ಇದೆಲ್ಲವೂ ಅಂತೆ ಕಂತೆಗಳಾಗಿ ಉಳಿಯತ್ತೆ. ಅವ್ರು ವಾಪಸ್ ಬಂದ ಮೇಲೆ ಕರೆಕ್ಟ್ ಆಗಿ ಏನು ಅಂತ ಗೊತ್ತಾಗತ್ತೆ.